ಹಾಯ್ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್, ನಮಸ್ತೆ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ, ಇವತ್ತು ಟೇಸ್ಟಿಯಾದ ಸೂಪರಾದ ದಿಢೀರಾಗಿ ರಸಗುಲ್ಲ ಮಾಡೋದು ಹೇಗೆ ಅಂತ ನೋಡೋಣ. ಇದು ಒಂದು ಬೌಲ್ ಅನ್ನ ರಾತ್ರಿ ಉಳಿದಿರೋದು, ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇನ್ನು ಇದು ಫೈನ್ ಪೇಸ್ಟ್ ಆಗಬೇಕು. ಇದು ಪೇಸ್ಟ್ ಮಾಡಿ ಆಯಿತು, ಈ ಥರ ಪೇಸ್ಟ್ ಆಗಬೇಕು. ಇದನ್ನು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ನೋಡಿ, ಈ ಥರ ಆಗಬೇಕು, ಫೈನ್ ಪೇಸ್ಟ್ ಆಗಬೇಕು. ಇದನ್ನು ಮಿಕ್ಸಿ ಇಂದ ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಇನ್ನು ಇದಕ್ಕೆ ನಾಲ್ಕು ಟೇಬಲ್ ಸ್ಪೂನ್ ಮೈದಾ ಹಾಕ್ತಾ ಇದ್ದೇನೆ. ನಾಲ್ಕು ಟೇಬಲ್ ಸ್ಪೂನ್ ಇದೆ, ನೀವು ಬೇಕಾದರೆ ಅದು ನೋಡಿಕೊಂಡು ಹಾಕ್ಬೋದು. ಹಿಟ್ಟು ಕಲಸುವಾಗ ಬೇಕಿದ್ದರೆ ಜಾಸ್ತಿ ಕೂಡ ಹಾಕ್ಬೋದು, ಕಡಿಮೆ ಕೂಡ ಹಾಕ್ಬೋದು. ಇನ್ನು ಇದಕ್ಕೆ ಕಾರ್ನ್ ಫ್ಲೋರ್ ಕೂಡ ನಾಲ್ಕು ಸ್ಪೂನ್ ಹಾಕ್ತಾ ಇದ್ದೇನೆ. ನಾಲ್ಕು ಟೇಬಲ್ ಸ್ಪೂನ್ ಕಾರ್ನ್ ಫ್ಲೋರ್ ಕೂಡ ಹಾಕ್ತಾ ಇದ್ದೇನೆ. ಇದು ಬೇಕಿಂಗ್ ಸೋಡಾ, ಅಡುಗೆ ಸೋಡಾ ಕಾಲು ಟೀ ಸ್ಪೂನ್ ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ಕಲಸುವ. ಕಲಸಿ ಇದೊಂದು ಅರ್ಧ ಗಂಟೆ ಇಡಬೇಕು. ಇದು ಅರ್ಧ ಗಂಟೆ ಇಟ್ಟು ಮತ್ತೆ ಮಾಡಬೇಕು. ಈಗ ಇನ್ನು ಉಂಡೆ ಮಾಡುವ. ಇದನ್ನು ರಸಗುಲ್ಲದ ಟೈಪಲ್ಲಿ ಉಂಡೆ ಮಾಡುವ. ನೋಡಿ, ಈ ಥರ ಉಂಡೆ ಮಾಡಬೇಕು. ಈ ಥರ ಚಿಕ್ಕ ಚಿಕ್ಕ ಉಂಡೆ ಮಾಡಬೇಕು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ ಒಂದು ಬೌಲ್ ಸಕ್ಕರೆ ಹಾಕ್ತಾ ಇದ್ದೇನೆ. ಸಕ್ಕರೆಗೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಹಾಕ್ತಾ ಇದ್ದೇನೆ. ಇನ್ನೊಂದು ಅರ್ಧ ಗ್ಲಾಸ್ ಹಾಕ್ತಾ ಇದ್ದೇನೆ. ಒಟ್ಟಿಗೆ ಒಂದೂವರೆ ಗ್ಲಾಸ್ ನೀರು ಹಾಕ್ತಾ ಇದ್ದೇನೆ. ಇದು ಚೆನ್ನಾಗಿ ಕುದೀತಾ ಇದೆ. ಇನ್ನು ಇದಕ್ಕೆ ನಾವು ಉಂಡೆ ಮಾಡಿರೋದನ್ನು ಹಾಕುವ. ನೋಡಿ, ಉಂಡೆ ಮಾ ಎಲ್ಲ ಹಾಕಿ ಆಯಿತು. ಈಗ ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಬೇಯಬೇಕು. ಆಗ ಬೆಂದಾಗ ಚೆನ್ನಾಗಿ ಪಾಕ ಕೂಡ ಚೆನ್ನಾಗಿ ಆಗ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ರಸಗುಲ್ಲ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.